ಜ್ವರ ಬಂದ ಕೂಡಲೇ ರಕ್ತ ತಪಾಸಣೆ ಅಗತ್ಯ ಸಣ್ಣ ಮಟ್ಟಿನ ಜ್ವರ ಗಂಟು ನೋವು ಇತ್ಯಾದಿ ಲಕ್ಷಣಗಳು ಕಂಡು ಬಂದ ಕೂಡಲೇ ಆಸ್ಪತ್ರೆಗೆ ತೆರಳಿ ರಕ್ತ ತಪಾಸಣೆ ನಡೆಸುವುದು ಅಗತ್ಯ ಎಂದು ವಿಜಯಪುರ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಶಿವಾನಂದ ಮಾಸ್ತಿಹೊಳಿ ತಿಳಿಸಿದರು ಮನೆ ಸುತ್ತಮುತ್ತಲಿನಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಿ ಸೊಳ್ಳೆಗಳು ಉತ್ಪತ್ತಿ ಆಗದಂತೆ ನೋಡಿಕೊಳ್ಳೋದು ಸೊಳ್ಳೆ ಪರದೆ ಬಳಸುವುದು ಸೂಕ್ತ ಕೊಳಚೆ ನೀರು ನಿಲ್ಲದಂತೆ ಎಚ್ಚರ ಅಗತ್ಯ ಎಂದು ತಿಳಿಸಿದರು ಆ ಅಶವತಿ ಮನೆ ಮನೆಗಳು ಹೋಗಿ ಲಾರ್ವ ಸರ್ವೆ ಮಾಡ್ತಾ ಇದ್ದಾರೆ ಸೋರ್ಸ್ ರಿಡಕ್ಷನ್ ಎಲ್ಲಿದ್ದರೆ ಹೋಗಿ ಲಾರ್ವೋಸ್ ಮನೆ ಮನೆಗೆ ಹೋಗಿ ಅದು ಸ್ವಚ್ಛ ನೀಲೇ ಬೆಳೆಯುವಂಥ ಒಂದು ಲಾರ್ ಇದು ವಸ್ತಿದು ಅದಗೋಸ್ಕರ ಅಲ್ಲಿ ಮೊಟ್ಟೆ ಇಡೋದು ಚಾನ್ಸ್ ಇರ್ತದೆ ಅಲ್ಲಿ ಮನೆ ಮನೆಗೆ ಸರ್ವೆ ಮಾಡಿ ನೀರನ್ನು ಸ್ವಚ್ಛ ಮಾಡೋದು ಡ್ರೈ ಡೇ ಅಂತ ಮಾಡೋದಾಗಿ ನೀರಿನ ಉಳ್ಕೊಳ್ಳೋದಾಗಲಿ ಇಷ್ಟು ಮಾಡಿದ್ದಾದರೆ ನಾವು ಪ್ರಿವೆನ್ಷನ್ ಇದು ಬೆಟರ್ ತಪ್ಪೀವಿ ಆ ಸೊಳ್ಳೆಗಳು ಕನ ಆಗೋದಿಲ್ಲ ಅಲ್ಲೇ ಕಡಿಮೆ ಮಾಡ್ಬೋದು ಅದು ಮೇನ್ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಹತ್ತು ಬೆಡ್ಗಳನ್ನು ನೀರ್ತೀವಿ ಇನ್ ಕೇಸ್ ಯಾವುದಾದ್ರೂ ಡೆಂಗ್ಯೂ ಪ್ರಕರಣಗಳು ಬಂದಿದ್ದಾದರೆ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸಂಪೂರ್ಣ ಸಜ್ಜೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಹತ್ತು ಬೆಡ್ಗಳು ಅಲ್ಲಿ ಐ ಸಿ ಯು ಇದೆ ವೆಂಟಿಲೇಟರ್ ಇದೆ ಮತ್ತು ಜೊತೆಗೆ ಅಂತ ಬೇಕಾಗುವಂಥ ನಾವು ಟೆಸ್ಟ್ ಕೂಡ ಎಲ್ಲಾನು ಎನ್ ಎಸ್ ಒನ್ ಟೆಸ್ಟ್ ಆಗಲಿ ಅಥವಾ ಐ ಜಿ ಎಮ್ ಟೆಸ್ಟ್ ಆಗಲಿ ಫ್ರೀಯಾಗಿ ತಪಾಸಣೆ ಮಾಡ್ತಾ ಇದೀವಿ ಸಂಪೂರ್ಣವಾಗಿ ಎಷ್ಟು ಪೇಷಂಟ್ ಅಂದರೂ ಕೂಡ ಟೆಸ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾಯಿದ್ವಿ ಈಗಾದರೂ ಯಾವುದಾದ್ರೂ ರೋಗಿಗಳು ಜ್ವರ ಅಂತ ಬಂದರೆ ಅವನು ಟೆಸ್ಟ್ ಮಾಡ್ತಾಯಿದ್ವಿ ಇದ್ವಿ ಆ ಏನಾದರೂ ಡೆಂಗ್ಯೂನಲ್ಲಿ ನೈಂಟಿ ಫೈವ್ ಬ ಡೆಂಗ್ಯೂ ಫಸ್ಟು ಬಂತಾದರೂ ಕೂಡ ಅದು ತನ್ನಷ್ಟೇ ಬಂದು ಕೆಮ್ಮ ನಗರಿ ಜೋರಾಗಿ ಬರ್ತದೆ ಇದರಲ್ಲಿ ಮುಖ್ಯವಾಗಿ ನಾವು ಬ್ರೇಕಿಂಗ್ ಡಿಸ್ಟರ್ಸ್ ಹೇಳ್ತೀವಿ ಅಂದರೆ ಅಷ್ಟು ಮಕ್ಕಳು ನೋಡ್ಕೊಂಡು ಇಲ್ಲ ಬಿಡೋದಿಲ್ಲ ಬರೀ ಆರ್ಬಿಟಲ್ ಏನಂತೀವಿ ಕಣ್ಣು ಸುತ್ತ ಹೆಚ್ಚು ಭಾಳ ಜಾಸ್ತಿ ಇರ್ತದೆ ಅಂಥವಿ ಭಾಳಷ್ಟು ರೋಗಗಳು ತಮ್ಮಷ್ಟೇ ತಾವೇ ಟ್ರೀಟ್ಮೆಂಟಿಂದ ಸಿಂಪಲ್ ಟ್ರೀಟ್ಮೆಂಟಿಂದ ಆರಾಮಾಗಿ ಹೋಗ್ತಾ ಇದ್ದಾರೆ ಇಂಥದ್ರಲ್ಲಿ ಒಂದು ಮೂರು ತ್ರೀ ಪರ್ಸೆಂಟೇಜು ನಾವು ಡೆಂಗ್ಯೂ ಶಾಕ್ ಸೆಂಟರ್ ಬಂದಿದ್ದೀವಿ ಅಂತ ಪೇಷೆಂಟ್ ಅಡ್ಮಿಟ್ ಆದರೂ ಕೂಡ ಆ ರೋಗಿಗಳಿಗೆ ನಾವು ಪ್ಲೇಟ್ಲೆಟ್ ಕೊಡಬೇಕಾಗುತ್ತೆ ಆ ಪ್ಲೇಟ್ ಬ್ಲಡ್ ಬ್ಯಾಂಕ್ ಬ್ಲಡ್ ಸೆಂಟರ್ನಲ್ಲಿ ವ್ಯವಸ್ಥೆ ಮಾಡಿ ಪ್ಲೇಟ್ಲೆಟನ್ನು ಆಗಿ ನಾವು ಬ್ಲಡ್ ಕ್ಯಾಂಪ್ಗಳನ್ನು ಮಾಡಿ ಸಫಿಶಿಯಂಟಾಗಿ ಪ್ಲೇಟ್ಲೆಟನ್ನು ಈ ವ್ಯವಸ್ಥೆ ಮಾಡಿದ್ವಿ ಯಾವುದೇ ರೋಗಿ ಬಂದರೆ ಸಂಪೂರ್ಣವಾಗಿ ಪ್ಲೇಟ್ಲೆಟ್ ಕೊಡಬೇಕು ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ